ಸ್ನೇಹಿತರೆ, ಕರ್ನಾಟಕ ಅಂಚೆ ಇಲಾಖೆಯಲ್ಲಿ ಖಾಲಿ ಇರ್ತಕ್ಕಂಥ ಗ್ರಾಮೀಣ ಡಾಕ್ ಸೇವಕ ಹುದ್ದೆಗಳಿಗೆ ಅಂದ್ರೆ ಜಿ ಡಿ ಎಸ್ ಹುದ್ದೆಗಳಿಗೆ ಇದಕ್ಕೂ ಮುಂಚೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರಿ, ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಇವಾಗ ಇಲ್ಲಿ ಮೆರಿಟ್ ಲಿಸ್ಟ್ ಅನ್ನ ಬಿಡುಗಡೆ ಮಾಡಿದ್ರ. ಇಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಇದಕ್ಕೂ ಮುಂಚೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಿರ್ತಾರೆ, ನೀವು ಇವಾಗ ಒಂದು ಸರ್ಕಲ್ ನ ಆಧಾರದ ಮೇಲೆ ನಿಂತಿರ್ತಕ್ಕಂಥ ಒಂದು ಮೆರಿಟ್ ಬಗ್ಗೆ ಚೆಕ್ ಮಾಡ್ಬೇಕಾಗತ್ತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಮೇನ್ ಆಗಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಡಿವಿಷನ್ ನ ಆಧಾರದ ಮೇಲೆ ಎಷ್ಟೆಷ್ಟು ಮೆರಿಟ್ ನಿಂತಿದೆ ಅಂತ ನಿಮಗೆ ಇವರಿಗೆ ತಿಳಿಸ್ಕೊಡ್ತೀನಿ. ಅದೇ ರೀತಿ ಒಂದು ವಿಡಿಯೋನ ಯಾರಾದ್ರೂ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಅವರೊಂದು ಡಿವಿಷನ್ ನ ಆಧಾರದ ಮೇಲೆ ಸಪರೇಟ್ ಸಪರೇಟ್ ಆಗಿ ಎಷ್ಟೆಷ್ಟು ಮೆರಿಟ್ ನಿಂತಿದೆ ಅಂತ ಒಂದು ಕ್ಯಾಟಗರಿ ಆಧಾರದ ಮೇಲೆ ಅವರು ಕೊಟ್ಟಿರ್ತಕ್ಕಂಥದ್ದು. ಇದರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಮೊದಲಾಗಿ ಬಂದ್ಬಿಟ್ಟು ನೋಡೋದು ನೀವು ಆ ಒಂದು ಡಿವಿಷನ್ ನ ಆಧಾರದ ಮೇಲೆ ಮತ್ತು ಆ ಒಂದು ಆಫೀಸ್, ನಂತರ ಪೋಸ್ಟ್ ನೇಮು, ನಂತರ ಇಲ್ಲಿ ಕ್ಯಾಟಗರಿ, ನಂತರ ರಿಜಿಸ್ಟ್ರೇಷನ್ ಸಂಖ್ಯೆ, ನಂತರ ಪರ್ಸೆಂಟೇಜ್ ಅಂದ್ರೆ ಎಷ್ಟು ಮೆರಿಟ್ ನಿಂತಿದೆ ಅದನ್ನ ಕೊಟ್ಟು ಕೊಟ್ಟಿರ್ತಾರ. ಇನ್ನ ಇದಾದ್ಮೇಲೆ ಡಾಕ್ಯುಮೆಂಟ್ಸ್ ಟು ಬಿ ವೆರಿಫೈಡ್ ಅಂತ ಕೊಟ್ಟಿರ್ತಾರ. ಇದು ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಶನ್ ಗೆ ಸಂಬಂಧಪಟ್ಟಂತೆ ಎಷ್ಟು ಮಾಹಿತಿನ ಅವರು ಕೊಟ್ಟಿರ್ತಾರ. ಇವಾಗ ಮೇನ್ ಆಗಿ ಇಲ್ಲಿ ಎಷ್ಟೆಷ್ಟು ಮೆರಿಟ್ ನಿಂತಿದೆ ಅಂತ ನೋಡ್ತಾ ಹೋಗೋಣ ಒಂದು ಡಿವಿಷನ್ ನ ಆಧಾರದ ಮೇಲೆ. ಇಲ್ಲಿ ನಿಮಗೆ ಯಾವ ರೀತಿ ಚೆಕ್ ಮಾಡ್ಬೇಕು ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ಮೊದಲಾಗಿ ಬಂದ್ಬಿಟ್ಟು ಬಾಗಲಕೋಟ್ ಡಿವಿಷನ್ ಗೆ ಸಂಬಂಧಪಟ್ಟಂತೆ ಕೊಟ್ಟಿರ್ತಾರ. ಇಲ್ಲಿಂದ ಹಿಡಿದು ಟೋಟಲ್ ಆಗಿ ಇಲ್ಲಿ ಆರು ಬಾಗಲಕೋಟ್ ಡಿವಿಷನ್ ಕೊಟ್ಟಿದ್ದಾರೆ. ಇವೆಲ್ಲವೂ ಕೂಡ ಬಾಗಲಕೋಟ್ ಡಿವಿಷನ್ ಅಲ್ಲಿ ಬರ್ತಾವ. ಇನ್ನು ಬಾಗಲಕೋಟ್ ಡಿವಿಷನ್ ಅಲ್ಲಿ ಯಾವ ಒಂದು ಆಫೀಸ್ಗಳಲ್ಲಿ ಹುದ್ದೆಗಳು ಖಾಲಿ ಇದಾವಂದ್ರೆ ಇಲ್ಲಿ ಸೈಡಲ್ಲಿ ಕೊಟ್ಟಿರ್ತಕ್ಕಂಥ ಕಾಲಮಲ್ಲಿ ಆ ಒಂದು ಮಾಹಿತಿಯನ್ನ ಕೊಟ್ಟಿರ್ತಾರ. ಆಫೀಸ್ ಅನ್ನ ಕೊಟ್ಟಿದಾರ, ನಂತರ ಪೋಸ್ಟ್ ನೇಮು, ನಂತರ ಕ್ಯಾಟಗರಿ, ನಂತರ ನಿಮ್ಮ ರಿಜಿಸ್ಟ್ರೇಷನ್ ಸಂಖ್ಯೆ, ನಂತರ ಇದಾದ್ಮೇಲೆ ನಿಮ್ಮ ಒಂದು ಪರ್ಸೆಂಟೇಜ್ ಅಥವಾ ಒಂದು ಮೆರಿಟ್ ಎಷ್ಟಿದೆ ಅಂತ ಇಲ್ಲಿ ಮುಂದ್ಗಡೆ ಕಾಲಮಲ್ಲಿ ಅವರು ಕೊಟ್ಟಿರ್ತಕ್ಕಂಥದ್ದು. ಇವಾಗ ಮೊದಲಾಗಿ ಇಲ್ಲಿ ಬಾಗಲಕೋಟ್ ಡಿವಿಷನ್ ಅಲ್ಲಿ ಬರ್ತಕ್ಕಂಥ ಆಫೀಸ್ ಬಂದ್ಬಿಟ್ಟು ಫಸ್ಟ್ ಆಗಿ ನೋಡಿ ನೀವು ಬಾಗಲಕೋಟ್ ನವನಗರ ಎಸ್ ಒ ಅಂತ ಕೊಟ್ಟಿರ್ತಾರೆ. ಇದು ಆಫೀಸ್ ಆಗಿರುತ್ತ. ಈ ಒಂದು ಆಫೀಸ್ ಅಲ್ಲಿ ಡಾಕ್ ಸೇವಕ ಹುದ್ದೆಗಳ ಖಾಲಿ ಇದ್ದು, ಇನ್ನು ಕ್ಯಾಟಗರಿ ವೈಸ್ ನೋಡ್ತಾ ಹೋಗೋಣ. ಇಲ್ಲಿ you are ಅಲ್ಲಿ ಅಂದ್ರೆ you are ಗೆ ಸಂಬಂಧಪಟ್ಟಂತೆ ಟೋಟಲ್ ಆಗಿ ಎಷ್ಟು ಮೆರಿಟ್ ಇದೆ ಅಂದ್ರೆ ತೊಂಬತ್ತೇಳು ಪಾಯಿಂಟ್ ಹನ್ನೆರಡು ಮೆರಿಟ್ ಅಲ್ಲಿ ನಿಂತಿರ್ತಕ್ಕಂಥದ್ದು. ಟೋಟಲ್ ಆಗಿ ಇಲ್ಲಿ ತೊಂಬತ್ತೇಳು ಪಾಯಿಂಟ್ ಹನ್ನೆರಡು ಅರ್ಧಲ್ಲ ಇರುತ್ತಾ ನೀವು ಇಲ್ಲಿ ಕ್ವಾಲಿಫೈ ಆಗಿರ್ತೀರಿ. ಮುಂದಿನ ಹಂತಕ್ಕೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರುತ್ತೆ. ಮುಂದಿನ ಹಂತದಲ್ಲಿ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ನೀವು ಇಲ್ಲಿ ಕ್ವಾಲಿಫೈ ಆಗಿರ್ತೀರಿ. ಇನ್ನು ಮೇನ್ ಆಗಿ ಇಲ್ಲಿ ಯಾರೆಲ್ಲ ಕ್ವಾಲಿಫೈ ಆಗಿರ್ತಾರ ಆ ಒಂದು ಲಿಸ್ಟ್ ಕೂಡ ಬಿಡುಗಡೆ ಮಾಡ್ತಾರೆ. ಅಲ್ಲಿವರೆಗೂ ನೀವು ವೇಟ್ ಮಾಡಬೇಕಾಗತ್ತೆ. ಸದ್ಯಕ್ಕೆ ಇವಾಗ ಇಲ್ಲಿ ಮೆರಿಟ್ ಬಗ್ಗೆ ಮಾತ್ರ ಬಿಟ್ಟಿರ್ತಾರ. ಎಷ್ಟೆಷ್ಟು ಮೆರಿಟ್ ಇದೆ ಅಂತ ನೀವು ಇಲ್ಲಿ ಚೆಕ್ ಮಾಡ್ಕೋಬಹುದು. ಇನ್ನ ಈ ಒಂದು ಮೆರಿಟ್ ಅಲ್ಲಿ ಕ್ವಾಲಿಫೈ ಆಗಿರ್ತಕ್ಕಂಥ ಅಭ್ಯರ್ಥಿಗಳ ಲಿಸ್ಟ್ ಅವರು ಮತ್ತೆ ಮುಂದೆ ಬಿಡುಗಡೆ ಮಾಡ್ತಾರೆ. ಆ ಒಂದು ಲಿಸ್ಟ್ ಬಿಡುಗಡೆ ಆದಾಗ ಅದರ ಬಗ್ಗೆ ಕೂಡ ನಿಮಗೆ ಮತ್ತೆ ನಾನು ಇವರಿಗೆ ತಿಳಿಸಿಕೊಡ್ತೀನಿ. ಸದ್ಯಕ್ಕೆ ಇಲ್ಲಿ ಮೆರಿಟ್ ಬಗ್ಗೆ ಮಾತ್ರ ಬಿಟ್ಟಿದಾರ, ಅದರ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ ನೀವು ಇದು ಬಾಗಲಕೋಟೆ ಡಿವಿಷನ್ಗೆ ಸಂಬಂಧಪಟ್ಟಂತೆ you are ಅಲ್ಲಿ ಮೊದಲಾಗಿ ತೊಂಬತ್ತೇಳು ಪಾಯಿಂಟ್ ಹನ್ನೆರಡು ಮೆರಿಟ್ ಇದೆ. ಇನ್ನ ಎರಡನೇದಾಗಿ ಇದು ಚಿಕ್ಕ ಪಡಸಲಗಿ ಬಿ ಅಂತ ಕೊಟ್ಟಿರ್ತಾರೆ. ಇದು ಒಂದು ಆಫೀಸ್ ಆಗಿರುತ್ತೆ. ಬಾಗಲಕೋಟೆ ಡಿವಿಷನ್ ಅಲ್ಲಿ ಬರ್ತಕ್ಕಂಥ ಇದು ಆಫೀಸ್. ಇನ್ನ ಈ ಒಂದು ಪೋಸ್ಟ್ ನೇಮ್ ಬಂದ್ಬಿಟ್ಟು ಬಿ ಪಿ ಎಂ ಅಂದ್ರೆ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಅಂತ ಒಂದು ಪೋಸ್ಟ್ ನೇಮ್ ಆಗಿರುತ್ತೆ. ಇಲ್ಲಿ ಒ ಬಿ ಗೆ ಸಂಬಂಧಪಟ್ಟಂತೆ ಮೆರಿಟ್ ಬಂದ್ಬಿಟ್ಟು ತೊಂಬತ್ತೇಳು ಪಾಯಿಂಟ್ ಹನ್ನೆರಡು ಮೆರಿಟ್ ನಿಂತಿರ್ತಕ್ಕಂಥದ್ದು. ಈ ರೀತಿಯಾಗಿ ನೀವು ಇಲ್ಲಿ ಪ್ರತಿಯೊಂದನ್ನು ಕೂಡ ಚೆಕ್ ಮಾಡಬೇಕಾಗತ್ತ. ಇನ್ನ ಕರಡಿ ಬಿ ಅಂತ ಕೊಟ್ಟಿರ್ತಾರೆ, ಅಂದ್ರೆ ಕರಡಿ post office ಆಗಿರುತ್ತ. ಇನ್ನ ಈ ಒಂದು post office ಅಲ್ಲಿ ಯುವಾದರಿಗೆ ಸಂಬಂಧಪಟ್ಟಂತೆ ತೊಂಬತ್ತೇಳು ಪಾಯಿಂಟ್ ಹನ್ನೆರಡು, ನಂತರ ಇಲ್ಲಿ ಕೂಡ ಯುವಾದರಿಗೆ ತೊಂಬತ್ತೇಳು ಪಾಯಿಂಟ್ ಹನ್ನೆರಡು, ನಂತರ ಇಲ್ಲಿ ಕೂಡ ಸೇಮ್ ರೀತಿ ತೊಂಬತ್ತೇಳು ಪಾಯಿಂಟ್ ಹನ್ನೆರಡು ಅಂತ ಕೊಟ್ಟಿದ್ದಾರೆ. ಇಲ್ಲಿ ತೊಂಬತ್ತೇಳು ಪಾಯಿಂಟ್ ಹನ್ನೆರಡು ಮೆರಿಟ್ ನಿಂತಿರ್ತಕ್ಕಂಥದ್ದು. ಇದು ಮುಧೋಳಲ್ಲಾಗಿರ್ಬೋದು ಮತ್ತೆ ಶಿರೋಳಲ್ಲಿ ಕೂಡ ಇಷ್ಟಿಷ್ಟು ಮೆರಿಟ್ ಇದೆ. ಇನ್ನ ಟೆಕ್ಕಳಿಕೆ ಅಂತ ಕೊಟ್ಟಿದ್ರೆ ಇದು ಟೆಕ್ಕಳಿಕೆ ಆಫೀಸ್ ಆಗಿರುತ್ತೆ. ಟೆಕ್ಕಳಿಕೆಯಲ್ಲಿ ಕೂಡ ಆಫೀಸ್ ಇರುತ್ತೆ. ಈ ಒಂದು ಟೆಕ್ಕಳಿಕೆ ಆಫೀಸ್ ಅಲ್ಲಿ ಯುವಾದರಿಗೆ ಸಂಬಂಧಪಟ್ಟಂತೆ ತೊಂಬತ್ತೇಳು ಪಾಯಿಂಟ್ ಇಪ್ಪತ್ತೆಂಟ ಮೆರಿಟ್ ಕೂಡ ಇಲ್ಲಿ ನಿಂತಿರ್ತಕ್ಕಂಥದ್ದು. ಈ ರೀತಿಯಾಗಿ ನೀವು ಇಲ್ಲಿ ಪ್ರತಿಯೊಂದನ್ನು ಕೂಡ ಚೆಕ್ ಮಾಡಬೇಕಾಗತ್ತ. ಇಲ್ಲಿ ಯಾವ ಒಂದು ಮಾಹಿತಿನ ಕೊಟ್ಟಿರ್ತಾರಲ್ಲ, ನೀವು ಯಾವ ಒಂದು ಡಿವಿಷನ್ಗೆ ಅಪ್ಲಿಕೇಶನ್ ಹಾಕಿರ್ತೀರಿ ಆ ಒಂದು ಡಿವಿಷನ್ ಆಧಾರದ ಮೇಲೆ ಇಲ್ಲಿ ಚೆಕ್ ಮಾಡಬೇಕಾಗತ್ತ. ಇದು ಬಾಗಲಕೋಟೆ ಡಿವಿಷನ್ಗೆ ಸಂಬಂಧಪಟ್ಟಂತೆ ಇಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನು ಬಳ್ಳಾರಿ ಡಿವಿಷನ್ ಅಂತ ಇದೆ ಎರಡನೇದಾಗಿ. ಇಲ್ಲಿ ಬಳ್ಳಾರಿ ಡಿವಿಷನ್ಗೆ ಸಂಬಂಧಪಟ್ಟಂತೆ ಎಷ್ಟೆಷ್ಟು ಮೆರಿಟ್ ಇದೆ ಅಂತ ನೋಡ್ತಾ ಹೋಗೋಣ. ಇವಾಗ ಡೈರೆಕ್ಟ್ ಆಗಿ ಇಲ್ಲಿ ಬಳ್ಳಾರಿ ಡಿವಿಷನ್ಗೆ ಸಂಬಂಧಪಟ್ಟಂತೆ ಎರಡು ಕಲಮನ್ನು ಮಾತ್ರ ಕೊಟ್ಟಿದ್ದಾರೆ. ಇಲ್ಲಿ ಸೈಡಲ್ಲಿ ಕೊಟ್ಟಿರ್ತಕ್ಕಂಥದ್ದು ಡಿವಿಷನ್ ಆಗಿರುತ್ತೆ. ಇನ್ನು ಇಲ್ಲಿ ಆಫೀಸ್ ಅನ್ನ ಕೊಟ್ಟಿರ್ತಾರ. ಹಗರಿ ಬೊಮ್ಮನಹಳ್ಳಿ ಸ್ಟೇಷನ್ಗೆ ಸಂಬಂಧಪಟ್ಟಂತೆ ಅಥವಾ ಈ ಒಂದು ಬ್ರಾಂಚ್ಗೆ ಸಂಬಂಧಪಟ್ಟಂತೆ ಇಲ್ಲಿ ಟೋಟಲ್ ಆಗಿ ಎಷ್ಟು ಮೆರಿಟ್ ಇದೆ ಅಂದ್ರೆ ಒಬಿಸಿಗೆ ಸಂಬಂಧಪಟ್ಟಂತೆ ತೊಂಬತ್ತೇಳು ಪಾಯಿಂಟ್ ನಲವತ್ನಾಲ್ಕು ಮೆರಿಟ್ ಇದೆ. ಇದು ಫೈನಲ್ ಮೆರಿಟ್ ಆಗಿರಂಗಿಲ್ಲ, ಇನ್ನೂ ಕೆಲವಷ್ಟು ಮೆರಿಟ್ ಅನ್ನು ಅವರು ಬಿಡುಗಡೆ ಮಾಡ್ತಾರೆ. ಸದ್ಯಕ್ಕೆ ಇದು ಒಂದೇ ಮೆರಿಟ್ ಲಿಸ್ಟ್ ಆಗಿರುತ್ತೆ. ಈ ರೀತಿಯಾಗಿ ಅವರು ನಾಲ್ಕೈದು ಲಿಸ್ಟ್ ಅನ್ನ ಬಿಡುಗಡೆ ಮಾಡ್ತಾರ. ನಾಲ್ಕೈದು ಲಿಸ್ಟ್ ಅಲ್ಲಿ ಯಾರೆಲ್ಲ ಕ್ವಾಲಿಫೈ ಆಗಿರ್ತಾರ ಅವರೊಂದು ಲಿಸ್ಟ್ ಅನ್ನ ಮೇನಾಗಿ ಮತ್ತೊಂದು ಸಾರಿ ಬಿಡುಗಡೆ ಮಾಡ್ತಾರ. ಆ ಒಂದು ಫೈನಲ್ ಲಿಸ್ಟ್ ಅಲ್ಲಿ ಯಾರ್ದಾರ ನೇಮ್ ಇರ್ತಲ್ಲ ಅವ್ರು ಮಾತ್ರ ಇಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳಿಗೆ ಎಲಿಜಿಬಲ್ ಆಗಿರ್ತಾರ. ಅವರಿಗೆ ಮಾತ್ರ ಮುಂದಿನ ಹಂತದಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕೂಡ ಇರ್ತಕ್ಕಂಥದ್ದು. ಇನ್ನ ಇದಾದ್ಮೇಲೆ ಎರಡನೇದಾಗಿ ಬಂದ್ಬಿಟ್ಟು you are ದಾರಿಗೆ ಸಂಬಂಧಪಟ್ಟಂತೆ ಈ ಒಂದು ಹೆಲ ಆಫೀಸಲ್ಲಿ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಅಂತಕ್ಕಂಥ ಪೋಸ್ಟ್ ಸಂಬಂಧಪಟ್ಟಂತೆ ಇಲ್ಲಿ you are ದಾರಿಗೆ ತೊಂಬತ್ತೇಳು ಪಾಯಿಂಟ್ ಎಪ್ಪತ್ತಾರಲ್ಲಿ ಮೆರಿಟ್ ಕೂಡ ನಿಂತಿರ್ತಕ್ಕಂಥದ್ದು. ಈ ರೀತಿಯಾಗಿ ನೀವು ಇಲ್ಲಿ ಪ್ರತಿಯೊಂದನ್ನು ಕೂಡ ಚೆಕ್ ಮಾಡಬೇಕಾಗತ್ತ. ಇನ್ನ ಬೆಳಗಾವಿ ಡಿವಿಷನ್ಗೆ ಸಂಬಂಧಪಟ್ಟಂತೆ ಕೂಡ ಕೊಟ್ಟಿರ್ತಾರ. ಇದು ಬೆಳಗಾವಿ ಡಿವಿಷನ್ಗೆ ಸಂಬಂಧಪಟ್ಟಂತೆ ನೋಡ್ತಾ ಹೋದ್ರೆ ಇಲ್ಲಿ ಬೆಳಗಾವಿ ಡಿವಿಷನ್ ಆಗಿರುತ್ತೆ. ಇವೆಲ್ಲವೂ ಕೂಡ ನಾಲ್ಕು ಕೂಡ ಬೆಳಗಾವಿ ಡಿವಿಷನ್ಗೆ ಸಂಬಂಧಪಟ್ಟಂತೆ ಕೊಟ್ಟಿದ್ದಾರೆ. ಇನ್ನು ಬೆಳಗಾವಿ ಡಿವಿಷನ್ ಅಲ್ಲಿ ಬರ್ತಕ್ಕಂತ ಒಂದು ಆಫೀಸ್ಗಳ ಬಗ್ಗೆ ನೋಡ್ತಾ ಹೋದ್ರ ಇವೆಲ್ಲವೂ ಕೂಡ ಮುಂದ್ಗಡೆ ಕೊಟ್ಟಿರ್ತಕ್ಕಂಥದ್ದು ಆಫೀಸ್ ಆಗಿರುತ್ತ. ಈ ಒಂದು ಆಫೀಸ್ ವೈಸ್ ನೀವು ಇಲ್ಲಿ ಚೆಕ್ ಮಾಡಬೇಕಾಗತ್ತ. ಇಲ್ಲಿ ಬೈಲ್ಹೊಂಗಲದಲ್ಲಿ you are ದಾರಿಗೆ ಸಂಬಂಧಪಟ್ಟಂತೆ ಟೋಟಲ್ ಆಗಿ ತೊಂಬತ್ತೆಂಟು ಪಾಯಿಂಟ್ ಜೀರೋ ಎಂಟು ಮೆರಿಟ್ ಇದೆ. ಇನ್ನ ಇದಾದ್ಮೇಲೆ ಇಲ್ಲಿ ಹುಗ್ಲಾಲಿ ಅಂತ ಕೊಟ್ಟಿರ್ತಾರೆ, ಇದು ಕೂಡ ಒಂದು ಆಫೀಸ್ ಆಗಿರುತ್ತೆ. ಈ ಒಂದು ಆಫೀಸಲ್ಲಿ ತೊಂಬತ್ತೇಳು ಪಾಯಿಂಟ್ ಎಪ್ಪತ್ತಾರು ಒಬಿಸಿಗೆ ಸಂಬಂಧಪಟ್ಟಂತೆ. ಇನ್ನ ಕೊಡೋಲಿಯಲ್ಲಿ ಒಬಿಸಿಗೆ ಸಂಬಂಧಪಟ್ಟಂತೆ ತೊಂಬತ್ತೇಳು ಪಾಯಿಂಟ್ ಎಪ್ಪತ್ತಾರು. ಇನ್ನ ಇದಾದ್ಮೇಲೆ ಇಲ್ಲಿ ಶಾಂತಿ ಬಸವದ ಅಂತ ಕೊಟ್ಟಿರ್ತಾರೆ, ಇದು ಕೂಡ ಒಂದು ಆಫೀಸ್ ಆಗಿರುತ್ತೆ. ಈ ಒಂದು ಆಫೀಸಲ್ಲಿ ತೊಂಬತ್ತೇಳು ಪಾಯಿಂಟ್ ತೊಂಬತ್ತೆರಡು ಮೆರಿಟ್ ಕೂಡ ಇಲ್ಲಿ ನಿಂತಿರ್ತಕ್ಕಂಥದ್ದು. ಈ ರೀತಿಯಾಗಿ ನೀವು ಇಲ್ಲಿ ಪ್ರತಿಯೊಂದನ್ನು ಕೂಡ ಚೆಕ್ ಮಾಡಬೇಕಾಗತ್ತ. ನಂತರ ಬೆಂಗಳೂರು ಅದೇ ರೀತಿ ಇಲ್ಲಿ ಪ್ರತಿಯೊಂದು ಕೂಡ ಕೊಟ್ಟಿರ್ತಾರೆ. ಇಲ್ಲಿ ಬೆಂಗಳೂರು ಇದೆ, ಬೀದರು, ನೀವು ಯಾವ ಒಂದು ಡಿವಿಷನ್ಗೆ ಅಪ್ಲಿಕೇಶನ್ ಹಾಕಿರ್ತೀರಿ ಪ್ರತಿಯೊಂದು ಕೂಡ ಇಲ್ಲಿ ಕೊಟ್ಟಿರ್ತಾರೆ. ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ನೀವು ಇಲ್ಲಿ ಸರಿಯಾಗಿ ಚೆಕ್ ಮಾಡಬೇಕಾಗತ್ತ. ಇನ್ನು ಚನ್ನಪಟ್ಟಣ ಡಿವಿಷನ್, ಅದೇ ರೀತಿ ಚಿಕ್ಕಮಗಳೂರು ಡಿವಿಷನ್ ಪ್ರತಿಯೊಂದು ಕೂಡ ಕೊಟ್ಟಿದ್ದಾರೆ. ನೀವು ಇಲ್ಲಿ ಯಾವ ಒಂದು ಡಿವಿಷನ್ ಅಲ್ಲಿ ಅಪ್ಲಿಕೇಶನ್ ಹಾಕಿರ್ತೀರಿ ಮತ್ತೆ ಯಾವ್ದನ್ನ ಪ್ರಿಪರೇಷನ್ ಕೊಟ್ಟಿರ್ತೀರಿ ಅದರ ಆಧಾರದ ಮೇಲೆ ನೀವು ಇಲ್ಲಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಮೆರಿಟ್ ಬಗ್ಗೆ ಚೆಕ್ ಮಾಡ್ಕೋಬಹುದಾಗಿರುತ್ತ. ಇಷ್ಟು ಇಲ್ಲಿ ಒಂದು ಮಾಹಿತಿಯನ್ನು ಅವರು ಕೊಟ್ಟಿರ್ತಾರೆ. ಪ್ರತಿಯೊಂದು ಡಿವಿಷನ್ಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ನೀವು ಮೈಸೂರು, ಮಂಡ್ಯ, ರಾಯಚೂರು, ಅದೇ ರೀತಿ ಇಲ್ಲಿ ಶಿವಮೊಗ್ಗ ಇದೆ. ನಂತರ ಅದಾದ್ಮೇಲೆ ಇಲ್ಲಿ ಪ್ರತಿಯೊಂದು ಕೂಡ ಕೊಟ್ಟಿದ್ದಾರೆ. ಸಿರ್ಸಿ ಡಿವಿಷನ್, ನಂತರ ಇದಾದ್ಮೇಲೆ ತುಮಕೂರು ಇದೆ, ತುಮಕೂರು ಆದ್ಮೇಲೆ ಉಡುಪಿ, ಇದೇ ರೀತಿ ಇಲ್ಲಿ ವಿಜಯಪುರ ಇದೆ. ನಂತರ ಈ ರೀತಿಯಾಗಿ ಇಲ್ಲಿ ಪ್ರತಿಯೊಂದು ಕೂಡ ಇಲ್ಲಿ ಚೆಕ್ ಮಾಡ್ಕೋಬಹುದು. ನಂತರ ಯಾದಗಿರಿಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಡೈರೆಕ್ಟ್ ಆಗಿ ಮೆರಿಟ್ ಬಂದ್ಬಿಟ್ಟು ಎಷ್ಟರ ಮೇಲುಗಡೆ ನಿಂತಿದೆ ಅಂದ್ರೆ ಅಬೋವ್ ನೈಂಟಿ ಫೈವ್ ಅಂತ ಅನ್ಕೋತೀನಿ. ನೋಡಿದ್ನು ಎಲ್ಲವೂ ಕೂಡ ನೈಂಟಿ ಸಿಕ್ಸ್, ಅದೇ ರೀತಿ ninety four point seventy two ಇದೆ. ಅಂದ್ರೆ ನೈಂಟಿ ಅಬೋವ್ ಇಲ್ಲಿ ಮೆರಿಟ್ ನಿಂತಿರ್ತಕ್ಕಂಥದ್ದು. ಅಂದ್ರೆ ಇವಾಗ ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನಿಂತಿರ್ತಕ್ಕಂಥ ಒಂದು ಮೆರಿಟ್ ಆಗಿರುತ್ತೆ. ಇಲ್ಲಿ ಡೇಟ್ ಕೂಡ ಕೊಟ್ಟಿದ್ರು, ಅದ್ರ ಬಗ್ಗೆ ನಿಮ್ಗೆ ಇಲ್ಲಿ ಕರೆಕ್ಟ್ ಆಗಿ ತಿಳಿಸ್ಕೊಡ್ತೀನಿ. ಅಂದ್ರೆ ಈ ಬಾರಿ ಅಂದ್ರೆ ಇವಾಗ ಇಲ್ಲಿ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ, ಇವಾಗ ಸದ್ಯಕ್ಕೆ ಇನ್ನು ಇಲ್ಲಿ ಮೆರಿಟ್ ಅನ್ನ ಬಿಡುಗಡೆ ಮಾಡಲ್ಲ. ಇನ್ನೇನು ಸದ್ಯದಲ್ಲಿ ಮೆರಿಟ್ ಅನ್ನ ಬಿಡುಗಡೆ ಮಾಡ್ತಾರೆ, ಅಲ್ಲಿವರೆಗೆ ನೀವು ಇಲ್ಲಿ ವೇಟ್ ಮಾಡ್ಬೇಕಾಗತ್ತ.
ಇಷ್ಟು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಪ್ಲಿಕೇಶನ್ ಹಾಕಿರ್ತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ನಿಂತಿರ್ತಕ್ಕಂಥ ಒಂದು ಮೆರಿಟ್ ಲಿಸ್ಟ್ ಆಗಿರುತ್ತೆ. ಇದಕ್ಕೂ ಮುಂಚೆ ಅಪ್ಲಿಕೇಶನ್ ಹಾಕಿದಾರು ಕೂಡ ಗೊತ್ತಿರುತ್ತೆ ಎಷ್ಟೆಷ್ಟು ಮೆರಿಟ್ ನಿಂತಿದೆ ಅಂತ. ಇವಾಗಲೂ ಕೂಡ ನೀವು ಒಂದ್ಸರಿ ಚೆಕ್ ಮಾಡ್ಕೋಬಹುದಾಗಿರುತ್ತೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಪ್ಲಿಕೇಶನ್ ಹಾಕಿರ್ತಕ್ಕಂಥ ಒಂದು ಗ್ರಾಮೀಣ ಡಾಕ್ ಸೇವಕ ಹುದ್ದೆ ಸಂಬಂಧಪಟ್ಟಂತೆ ಇನ್ನೂ ಮೆರಿಟ್ ಅನ್ನ ಬಿಡುಗಡೆ ಮಾಡಿಲ್ಲ. ಇನ್ನೇನು ಸದ್ಯದಲ್ಲಿ ಒಂದು ಮೆರಿಟ್ ಕೂಡ ಬಿಡುಗಡೆ ಮಾಡ್ತಾರೆ, ಅಲ್ಲಿವರೆಗೆ ವೇಟ್ ಮಾಡಿ. ಇನ್ನ ಇದಕ್ಕೂ ಮುಂಚೆ ನಿಮಗೆ ಹೇಳಿದ್ದೆ, ಇಲ್ಲಿ ನೋಡಿ ಡೇಟ್ ಕೂಡ ಕೊಟ್ಟಿದ್ರ ಎಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕ. ಇವಾಗ ನಾನು ಹೇಳ್ತಕ್ಕಂಥ ಒಂದು ಮೆರಿಟ್ ಅವರು ಬಿಡುಗಡೆ ಮಾಡಿದಾರೆ. ಇನ್ನ ಇವಾಗ ಇಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಪ್ಲಿಕೇಶನ್ ಹಾಕಿರ್ತಕ್ಕಂಥ ಅಭ್ಯರ್ಥಿಗಳ ಲಿಸ್ಟ್ ಅವರು ಇನ್ನೂ ಬಿಡುಗಡೆ ಮಾಡಲ್ಲ. ಒಂದು ಆಫೀಸ್ ವೆಬ್ಸೈಟ್ ಲಿಂಕ್ ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಕೂಡ ಅವಾಗ ಅವಾಗ ಚೆಕ್ ಮಾಡ್ತಾ ಇರಿ. ಏನಾದ್ರು ನಾನು ಕೂಡ ಚೆಕ್ ಮಾಡ್ತಾ ಇರ್ತೀನಿ. ಏನಾದ್ರು ಒಂದು ಲಿಸ್ಟ್ ಅನ್ನ ಬಿಡುಗಡೆ ಮಾಡಿದ್ರೆ ನಾನು ಕೂಡ ಅದ್ರ ಬಗ್ಗೆ ನಿಮಗೆ ಇವರಿಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಿಂತಿರ್ತಕ್ಕಂಥ ಒಂದು ಮೆರಿಟ್ ಬಗ್ಗೆ ಹೇಳಿದೀನಿ. ಸದ್ಯಕ್ಕೆ ಇವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವುದೇ ರೀತಿಯಾದಂತಹ ಒಂದು ಮೆರಿಟ್ ಬಗ್ಗೆ ಕೊಟ್ಟಿಲ್ಲ. ಕರೆಕ್ಟ್ ಆಗಿ ಇಲ್ಲಿ ಚೆಕ್ ಮಾಡ್ಕೊಂಡು ಕೂಡ ಇಲ್ಲಿ ಕ್ಲಾರಿಫೈ ಮಾಡ್ಕೋಬಹುದು. ಅದೇ ರೀತಿ ಒಂದು ಲಿಸ್ಟ್ ಕೂಡ ವಾಪಸ್ಸಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಕೂಡ ಕೊಟ್ಟಿರ್ತೀನಿ, ನೀವು ಕೂಡ ಒಂದ್ಸರಿ ವೆರಿಫೈ ಮಾಡ್ಕೋಬಹುದು. ಅದೇ ರೀತಿ ಒಂದು ಮಾಹಿತಿ ತಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಅವರು ಕೂಡ ಏನಾದ್ರು ಇದಕ್ಕೂ ಮುಂಚೆ ಅಪ್ಲಿಕೇಶನ್ ಹಾಕಿದ್ರೆ ಹೋದ ಬಾರಿ ಎಷ್ಟೆಷ್ಟು ಮೆರಿಟ್ ಇದೆ ಅಂತ ಗೊತ್ತಾಗಲಿ. ಅದೇ ರೀತಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.